ರೀಡಿಂಗ್ಸ್ ತೋರ್ಸಿಲ್ಲ, ಏನು ತೋರ್ಸಿಲ್ಲ. ಬಟ್ ಇವ್ರು ಅವಾಗ ಡಿಕ್ಲೇರ್ ಮಾಡಿಲ್ಲ. ಆಮೇಲೆ ಆರು ಗಂಟೆಗೆ ಹೇಳ್ತಾರ, ನಾವು ಅಲ್ಲಿ ಮಟ್ಟ ಸಿ ಪಿ ಆರ್ ಕೊಡತ್ತೀವಿ, ಡಿಫಿಬ್ರಿಲೇಟರ್ ಹಚ್ಚಾತೀವಿ ಅಂತ ಹೇಳಿ ನಮ್ಗೆ ಅವಾಗಿಂತ್ರ ಹೇಳಿ ಹೇಳಿ ಆರು ಗಂಟೆಗೆ ತಂದು ನಾವು ಒಳಗೆ ಹೋಗಿ ನೋಡೋಣ, ಡಿ ಡಿಕ್ಲೇರ್ ಆಗೈತೆ ಅಂತ ಹೇಳ್ತಾರೆ. ಒಂದು ಬ್ಲಾಂಕೆಟ್ ಕೊಟ್ರಿ ಪೇಷಂಟ್ಗೆ ಅಂತಂದ್ರೆ ಹದಿದ್ ಬ್ಲಾಂಕೆಟ್ ಹಾಕಿದಾರ್ರಿ. ಮತ್ತೆ ಬೇರೆ ನಾವು ತಂದು ಹಾಕಿದ ಬ್ಲಾಂಕೆಟ್ ಹಾಕಿ ಬ್ಲಾಂಕೆಟ್ ಇಲ್ಲ ಅಂತಂದ್ರೆ ಇವ್ರ ಕಡೆ ಇವ್ರು. ಮತ್ತ ಆಮೇಲೆ ಡಾಕ್ಟರ್ಸ್ ಅಂತೆ ಇನ್ಫೆಕ್ಷನ್ ಆಗ್ತೈತಿ ಪೇಷಂಟ್ ಗೊತ್ತಾಗಂಗಿಲ್ಲ, ಹೆಲ್ಮೆಟ್ ಹಾಕೊಂಡ್ ಡಾಕ್ಟರ್ಸ್ ಹೋಗ್ತಾರ ಒಳಗ, ಯಾರ್ ಬೇಕಾದ್ರ ಸಿಕ್ಕಂಗ್ ಹೋಗ್ತಾರು. ಮತ್ ಇದು I C U ಅಂತಾರ ಇದಕ್ಕ. ಪೇಷಂಟ್ ಕರೆಕ್ಟ್ ಕಂಡೀಷನ್ ನೋಡಿಲ್ಲ, ಏನು ನೋಡಿಲ್ಲ. ಪೇಷಂಟ್ ಲ್ಯಾಪ್ರೋಸ್ಕೋಪಿ ಮಾಡೋ ಮುಂದೆ ನೋಡ್ಬೇಕಿತ್ತಲ್ಲ, ಫಿಟ್ನೆಸ್ ಅದಾರ ಇಲ್ಲೋ ಪೇಷಂಟ್ ಅಂತ ಹೇಳಿ ಎಲ್ಲ ಚೆಕ್ ಮಾಡ್ಕೋಬೇಕಲ್ಲ. ಎಚ್ ಬಿ ಲೋ ಐತೆ ಅಂತೆಲ್ಲ ನೋಡ್ಕೋಬೇಕಲ್ಲ. ಎಚ್ ಬಿ ಲೋ ಆಗೈತಿ ಎಲ್ಲ ಆಗೈತಿ ಅಂತ ನೋಡಿದ್ರೆ ಹೆಂಗ್ ತಗೊಂಡ್ರಿ ಇವ್ರ ಪೇಷಂಟ್ ನ? ಎಲ್ಲ ಫಿಟ್ನೆಸ್ ತಗೋಬೇಕು.
ಇವಾಗ ಹೇಳ್ತಾರೆ ಎಚ್ ಬಿ ಲೋ ಆಗೈತೆ ಅಂತ. ಈಗ
ಆಮೇಲೆ ಹೇಳ್ತಾರು ಎಚ್ ಬಿ ಲೋ ಆಗೈತಿ, ಬ್ಲಡ್ ಲೋ ಆಗೈತಿ ಅಂತ ಆಮೇಲೆ ಹೇಳ್ತಾರು.
ಎರಡೆರಡು ಸಾರಿ ಆಸ್ಪತ್ರೆ ಇದನ್ನ
ಎರಡ್ ಪಿ ಸಿ ವಿ ಟ್ರಾನ್ಸ್ಫರ್ ಮಾಡಿದ್ದಾರೆ ಅದೆಲ್ಲ ಹೇಳ್ತೇನೆ. ಬಟ್ ಬಿಫೋರ್ ಇದು ಇದು ಆಪರೇಷನ್ ಮಾಡೋ ಮುಂದೆ ಚೆಕ್ ಮಾಡ್ಕೋಬೇಕಿತ್ತಲ್ಲ, ಎಚ್ ಬಿ ಲೋ ಆಗೈತಿ ಇಲ್ಲ, ಎಲ್ಲ ಕರ ಕಡಿಮೆ ಐತಿ ಇಲ್ಲ, ಎಲ್ಲ ನೋಡ್ಕೊಂಡು ಆಮೇಲೆ ಪೇಷಂಟ್ ತಗೋಬೇಕಿತ್ತಲ್ಲ ಇವರು.
ಏನು ನೋಡಿಲ್ಲ, ಏನು ಚೆಕ್ ಮಾಡಿಲ್ಲ.
ಏನು ಚೆಕ್ ಮಾಡಿಲ್ಲ, ಮತ್ತೆ ಯಾವುದೇ
ಏ ಅಣ್ಣ ನಿಂದ್ರ ಹೇಳಪ್ಪ ಅವ್ರ.
ಮತ್ B P low, patient B P low ಆಗೈತಿ, ಹೈಪೋಕ್ ಹೋಗೈತಿ ಅಂತ ಅಂತಾರೆ ಇವರು. Patient B P B P low ಆಗೈತಿ, ಹೈಪೋಕ್ ಹೋಗಿತ್ತು ಅಂದ್ರೆ ಟ್ರಮಡಾಲ್ ಇಂಜೆಕ್ಷನ್ ಹೆಂಗ್ ಕೊಡ್ತಾರೆ ಇವರು? ಪೇಷಂಟ್ ಅವಾಗ ಅವಾಗಿಂದ ಎಲ್ಲ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಬೇಕಿತ್ತಲ್ಲ. ನೈಟ್ ದಿಂದ ಚೀಲ್ಸ್ ಐತೆ ಅಂತ ಅನ್ನತ್ತಾರ ಪೇಷಂಟ್, ಚೀಲ್ಸ್ ಐತಿ, ಅಬ್ಡಾಮಿನ್ ಪೇನ್ ಐತೆ ಅಂತ. ಅವ್ರ ಅಟೆಂಡರ್ ಹೋಗಿ ಅಂದ್ರೂ ಅವ್ರಿಗೆ ರೆಸ್ಪಾನ್ಸ್ ಮಾಡಿಲ್ಲ. ಅವ್ರ ಸಿಸ್ಟರ್ ಹೋಗಿ ಹೇಳಿದ್ರು ರೆಸ್ಪಾನ್ಸ್ ಮಾಡಿಲ್ಲ.
ಡಾಕ್ಟರ್ಸ್ ಇರ್ಲಿಲ್ವಾ ಹೆಂಗೆ ಮೇಡಮ್ ಆ ಟೈಮ್ದಲ್ಲಿ?
ಸರಿಯಾಗಿ
ಡಾಕ್ಟರ್ಸ್ ಇಲ್ಲ ಅಂತ ನಮ್ಗೆ ಗೊತ್ತಿಲ್ಲ, ಯಾಕಂತಂದ್ರೆ ಆ ಸಿಚುವೇಶನ್ ಅಲ್ಲಿ ನಾವ್ ಇಲ್ಲ. ಬಟ್ ಅವ್ರ ಸಿಸ್ಟರ್ ಇದ್ರು, ಅವ್ರು ನೋಡುವಾಗ ಅವ್ರಿಗೆ ಹೇಳಿದ್ರಂತೆ ಹೋಗಿ ಪೇಷಂಟ್ ಚೀಲ್ಸ್ ಐತಿ, ಅಬ್ಡಾಮಿನ್ ಪೇನ್ ಐತಿ ಅಂತ ಎಲ್ಲಾ ಹೇಳಿದ್ರು ಅವ್ರು ಹೋಗಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂತೆ ಸಿಸ್ಟರ್ಸ್.
ಮುಂದ್ ನೋಡ್ರಿ ಮೇಡಮ್, ಮುಂದ್ ನೋಡ್ರಿ. ಮುಂದ್ ನೋಡ್ರಿ, ಮುಂದ್ ನೋಡ್ರಿ.
ಅಬ್ಡಾಮಿನ್ ಪೇನ್ ಐತೆ ನೈಟ್ ದಿಂದಾನೇ ಹೇಳತ್ತಾರ್ರಿ ಅವ್ರ, ಮತ್ತೆ ಚೀಲ್ಸ್ ಐತಿ ಅಂತಾನು ಹೇಳತ್ತಾರ.
ಸರ್, ಲೋಗೋ ಡೌನ್ ಮಾಡ್ರಿ.
ಬಟ್ ಅವ್ರು ಯಾರು ಹೋಗಿ ಚೆಕ್ ಮಾಡಿಲ್ಲ, ಏನು ಮಾಡಿಲ್ಲ.
ಅಂದ್ರೆ ಸರಿಯಾಗಿ ಟ್ರೀಟ್ಮೆಂಟ್ ಆಗ್ತಿಲ್ಲ ಇಲ್ಲಿ.
ಹಾ ಹಾ ಬಟ್ ಇವ್ರ ಇವ್ರ ಪೇಷಂಟ್ ಇನ್ನೊಮ್ಮೆ ರೀ ಓಟಿ ತಗೊಂಡಾಗ ಯಾರ್ ಫಿಟ್ನೆಸ್ ತಗೊಂಡಿದ್ದಾರೆ ಅವರು?
ಈಗ ಅಲ್ಲ, ಬಂದಾಗ ಪೇಷಂಟ್ ಹೆಂಗಿದ್ರಮ್ಮ?
ಬಂದಾಗ ಪೇಷಂಟ್ ಟೂ ಫಿಫ್ಟೀನ್ ಅಂತಂದ್ರೆ ಬೇಬಿ ಡಿಲಿವರಿ ಆಗೈತಿ. ಬೇಬಿ ಡಿಲಿವರಿ ಆದ್ಮೇಲೆ ಟೂ ಅವರ್ಸ್ ಆಕಿ ಬೇಬಿ ಫೀಡಿಂಗ್ ಅದು ಎಲ್ಲ ಮಾಡಿದಾಳಂತೆ, ಮಾತಾಡಿದಾಳಂತೆ ಬೇಬಿ ಜೊತೆ, ಇದು ಮಮ್ಮಿ ಜೊತೆ ಎಲ್ಲ ಮಾತಾಡಿದಾಳಂತೆ. ಮಾತಾಡಿದಾದ್ಮೇಲೆನೆ ಸಡನ್ಲಿ ಪಲ್ಮನರಿ ಎಂಬೋಲಿಸಮ್ ಆಗ್ತಿದೆ ಅಂತ ಇವ್ರು ಅಂತಿದ್ದಾರೆ. ಸಡನ್ಲಿ ಪಲ್ಮನರಿ ಎಂಬೋಲಿಸಮ್ ಆಗಿದೆ, ಅದಕ್ಕೆ ನಾವು ಲ್ಯಾಪ್ರೋಸ್ಟೋಮಿ ತಗೊಂಡಿವಿ ವಾಪಸ್ ರಿಟರ್ನ್ ಅಂತ ನಮ್ಗೆ ಹೇಳ್ತಾರೆ. ಬಟ್ ಡಾಕ್ಟರ್ಸ್ ಅಂತಾರೆ ಇಲ್ಲ ಅವರು ಜಲ್ದಿ ಪ್ರೆಗ್ನೆಂಟ್ ಅಂತ ನಮ್ಗೆ ಹೇಳ್ತಿದ್ದಾರೆ. ಬಟ್ ಆಲ್ರೆಡಿ ಟ್ರೀಟ್ಮೆಂಟ್ ಮಾಡ್ಬೇಕಿತ್ತಲ್ಲ ಇವರೆಲ್ಲ, ಹಿಂಗಿದೆ ಅಂತ ಹೇಳಿ. ಸಿಸರೇನ್ ಮಾಡುವಾಗ ಇವ್ರಿಗೆ ಗೊತ್ತಾಗ್ಲಿಲ್ಲ.
ಅಂದ್ರೆ ಇದು ವೈದ್ಯರ ನಿರ್ಲಕ್ಷ್ಯ ಅಂತೀರಿ.
ವೈದ್ಯರು ಇರ್ಲಿ, ನರ್ಸಸ್ ಇರ್ಲಿ, ಎಲ್ಲಾರ್ದು ಇದೆ ಇದ್ರಲ್ಲಿ. ರೀ ಓಟಿ ಅಂತಂದ್ರೆ ಅದ ಬ್ಲೀಡಿಂಗ್ ಎಲ್ಲಾರ ಐತಿಲ್ಲ ಅಂತ ನೋಡ್ಬೇಕಂತ ನೋಡಿಲ್ಲ ಅಂತೆ. ಬಟ್
ಬರ್ಲಿ ಬರ್ಲಿ ಸರ್, ಸಾಹೇಬ್ರೆ.
ಅದೇ ನಾನು ಹೇಳ್ಬೇಕಿತ್ತ, ರೀ ಓಟಿ ಎದಕ್ ತಗೋತೀರಿ, ಯಾರಿಗಾರು ಮಾಡಿದಾರ ಕೇಳಿ ಇಲ್ಲಿ ರೀ ಓಟಿ ಎದಕ್ ತಗೊಳತ್ತೀರಿ ಅಂತ ಹೇಳಿ.
ಬರ್ಲಿ ಬರ್ಲಿ.
ಬೇರೆ ಪೇಷಂಟ್ ದುಡ್ಡಿ ಮ್ಯಾಗ ಕುಡಿತಾರೇನ್ ಶೆರೆ?
ಬೇರೆ ಪೇಷಂಟ್.
ಶೆರೆ ದುಡ್ಡಿ ಮ್ಯಾಗ ಶೆರೆ ಕುಡಿತಾರೇನು?
ಪಿಮ್ಲೋಜ.
ಹಾ, ಪಿಮ್ಲೋಜ ಪಿಮ್ಲೋಜ.
ಕೈ ಲೋಕೇಶ್ ಲೋಕೇಶ್.
ಎಲ್ಲ ಏನಾಗಿತ್ತು, ಪೇಷಂಟ್ ಅಡ್ಮಿಟ್ ಆಗಿದ್ರು.
ಮಾತಾಡ್ರಿ. ಡ್ರಿಂಕ್ಸ್ ಮಾಡಿ ಸರ್. ನೀವು ನೀವು ಡ್ರಿಂಕ್ಸ್ ಮಾಡಿರೋ ಇಲ್ಲ ಸರ್?
ಬಂದಿರೋದು ರುಕ್ಮಿಣಿ ರುಕ್ಮಿಣಿ ನಗರ ಹನ್ನೆರಡು ಗಂಟೆಗೆ ಬಂದು ಅಡ್ಮಿಟ್ ಆಗಿದ್ದಾರೆ.
ಚೆಕಪ್ ಮಾಡ್ತೀರಿ ಇಲ್ಲೇ, ಚೆಕಪ್ ಮಾಡ್ತೀರಿ ಇಲ್ಲೇ.
ರುಕ್ಮಿಣಿ ನಗರದ ಬಂದಾಗ ಎಲ್ಲ ಪೇಷಂಟ್ ಎಲ್ಲ ಆರಾಮ ಅದಾರ, ಪೇಷಂಟ್ಗೆ ಏನೂ ಪ್ರಾಬ್ಲಮ್ ಇಲ್ಲ. ಮುಂಚೆ ತಗೊಳಕ್ ಮುಂದೆ ಇವರು ಏನ್ ಮಾಡಿದಾರು, ಒಳಗೆ ಇರುವಂತ ಹೆಲ್ತ್ ಹೆಲ್ತ್ ಸರ್ಟಿಫಿಕೇಟ್ ಎಲ್ಲ ಕೊಟ್ಟಿಲ್ಲ, ಏನು ಮಾಡಿಲ್ಲ. ಹೋಗೋ ಹೋತ ಏನ್ ಮಾಡಿದ್ರು, ಡೈರೆಕ್ಟ್ ಅವ್ರು ಅಡ್ಮಿಟ್ ಮಾಡ್ಕೊಂಡ್ಬಿಟ್ಟಾರ. ಅಡ್ಮಿಟ್ ಮಾಡಂತಲೇ ಸಿಸರಿಂಗ್ ಆಗಿತ್ತು, ಎಲ್ಲ ಆರಾಮಾಗೈತಿ, ಪೇಷಂಟ್ಗೆ ಏನು ಪ್ರಾಬ್ಲಮ್ ಇಲ್ಲ, ಮಗುಗೆ ಏನು ಪ್ರಾಬ್ಲಮ್ ಅಂತ ನಮ್ಗೆ ಹೇಳಿದಾರೆ. ನಮ್ ಮತ್ತ ರಾತ್ರಿ ಎಲ್ಲ ಆರಾಮದಾರೆ, ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಕಸ್ಟಮರ್ ಇವ್ರು ಡಾಕ್ಟರ್ ಹೇಳ್ತಾರು, ಈಗೆಲ್ಲ ಪೇಷಂಟ್ಗೆ ಏನೋ ತೊಂದರೆ ಆಗೈತಿ, ಆಮೇಲೆ ಹಿಂಗಾಗತ್ತೆ ಹಂಗಾಗತ್ತೆ, ನೀವು ನಾವು ನಾವು ಹಾಸ್ಪಿಟಲ್ ಹೊರಗೆ ತೆಗೆದ್ರೆ ಪೇಷಂಟ್ಗೆ ಏನೋ ತೊಂದರೆ ಆಗತ್ತೆ ಅಂತ ಹೇಳಿದ್ರ. ಸರಿ, ಅದನ್ನ ನಾವು ರಿಸ್ಕ್ ಮೇಲೆ ನಾವು ತಗೊಂಡ್ ಹೋಗ್ತೀವಿ. ಡಾಕ್ ನಮ್ ಡಿಸ್ಚಾರ್ಜ್ ಕೊಟ್ಟಿದ್ರೆ ಡಿಸ್ಚಾರ್ಜ್ ಕೊಡ್ಲಿಲ್ಲ ಅವರು. ಡಿಸ್ಚಾರ್ಜ್ ಕೊಟ್ರೆ ಯಾಕೆ ಕೊಟ್ಟು ನಾವು ಕೊಡಲ್ಲ ಅಂತೇಳಿ ಇದೆಲ್ಲ ಆಗಿರುವಂತ ಡಾಕ್ಟರ್ ನಿರ್ಲಕ್ಷ್ಯದಿಂದ ಆಗೈತ್ರಿ. ಡಾಕ್ಟರ್ ಯಾರು ಯಾರು ಡಾಕ್ಟರ್ ಇದ್ರಲ್ಲ ಅವ್ರನ್ನ ಈಗಲೇ ತಕ್ಷಣನೇ ವಜಾಗೊಳಿಸ್ಬೇಕು ಅವ್ರನ್ನ. ಮತ್ತ ಇರುವಂತ ಅವ್ರ ಮತ್ತೆ ನಮ್ ನಮ್ಗೆ ಇರುವಂತ ಸಿಬ್ಬಂದಿ ಇಲ್ಲಿ ಇರುವಂತ ಜನರು ಹೇಳ್ತಾ ಇದಾರೆ, ಆ ಡಾಕ್ಟರ್ ಬರ್ಬೇಕಂದ್ರ ಅವ್ರ ಸಾಮಗ್ರಿಗಳು ಸಮಸ್ತಗಳು ಇದ್ದಾವ್ರಲ್ಲ ಅದನ್ನೇನು ಹಾಕೋಲಿಲ್ಲ ಅಂತ. ಡೈರೆಕ್ಟ್ ಹೆಲ್ಮೆಟ್ ತಗೊಂಬಂದು ಡೈರೆಕ್ಟ್ ಬಿಸಾಡಿ ಡೈರೆಕ್ಟ್ ಆಪರೇಷನ್ ರೂಮ್ ಅಲ್ಲಿ ಹೋದ್ರ ಹೋದ್ರಂತ. ಸೊ ಅದನ್ನ ಆ ಸಮವಸ್ತ್ರ ಇರುವಂತ ಅದನ್ನ ಸಿ ಸಿ ಟಿವಿ ಕ್ಯಾಮ್ರಾನು ತೆಗೆದ್ಬಿಟ್ಟು ಅದನ್ನ ಪರಿಶೀಲನೆ ಮಾಡ್ಬೇಕ್ರಿ. ಮಾಡಾದ್ಕೂಡ್ಲೆ ಇದನ್ನ ನಾವು ಕಠಿಣ ಕ್ರಮ ಇದನ್ನ ನಾವು ಇದನ್ನ ಪೇಷಂಟ್ಗೆ ಒಂದು ಅನ್ಯಾಯ ಸಿಗೋ ಮಟ್ಟ ನಾವು ಇಲ್ಲಿಂದ ಕದಲುದಿಲ್ರಿ.
ಅಂದ್ರೆ ಬಂದಾಗ ಪೇಷಂಟ್ ಆರಾಮಿತ್ತು, ಇಲ್ಲಿ ಬರಂತ ಇದಾಗಿಲ್ಲ.
ನಾ ಹೌದು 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 ಇಲ್ಲಿ ಬರಂತೇನೆ ಆರಾಮಾಗಿಲ್ಲ.
ಎಂಟು ಗಂಟೆ ಮಟ್ಟ ಎಂಟು ಗಂಟೆ ಮಟ್ಟ ಆರಾಮಿದ್ದೆ ಪೇಷಂಟ್ ಸೀಸನ್ ಗಾರ್ಡನ್.
ಎಂಟು ಗಂಟೆ ಮಟ್ಟ ಆರಾಮದಾರ ಕಸ್ಟಮ್ ಆರಾಮದಾರ ಪೇಷಂಟ್.
ಹಾಂ,
ಆರಾಮ ಈಗ ಆಮಂತಲೇ ಡಾಕ್ಟರ್ ಈ ರೀತಿ ಅಂತ ಹೇಳ್ತಾರ.
ನಾರ್ಮಲ್ ಡೆಲಿವರಿ
ಇಲ್ಲ ಇಲ್ಲ, ಇದು ಸಿಜರಿಂಗ್ ರೀ.
ಈ ಸೀಸನ್
ಫಸ್ಟ್ ಇದು ನಾರ್ಮಲ್, ಅದು ಸಿಜರಿಂಗ್ ಐತ್ರಿ, ಅವಾಗ ಏನೂ ತೊಂದರೆ ಆಗಿಲ್ಲ. ಈಗ ಏನು ಇವತ್ತೇನು ಎರಡು ಟೈಮ್ ಆಪರೇಷನ್ ಮಾಡಿದಾರ ಅಂತ ಹೇಳ್ತಾರೆ ನಮ್ಗೆ. ಫಸ್ಟ್ ಟೈಮ್ ಆಪರೇಷನ್ ಸಕ್ಸಸ್ ಆಗಿಲ್ಲ, ಆಮೇಲೆ ಇನ್ನೊಂದ್ಸಲ ಆಪರೇಷನ್ ಮಾಡಿದೀವಿ, ಅವಾಗ ಇದು ಫೇಲ್ ಆಗಿದೆ ಅಂತೇಳಿ ನಮ್ಗೆ ಎರಡನೇ ಟೈಮ್ ಅದು ನಮ್ಗೆ ಎರಡನೇ ಟೈಮ್ ಆಪರೇಷನ್ ಮಾಡೋದು ಬಂದು ನಮ್ಗೆ ಯಾವುದೇ ಯಾವುದೇ ರೀತಿ ನಮ್ಗೆ ಯಾವುದೇ ರೀತಿ ಮಾಹಿತಿಯನ್ನು ನಮ್ಗೆ ನೀಡೇ ಇಲ್ಲ.
ಯಾರಿಗೂ ಯಾರಿಗೂ ಹೇಳಿಲ್ಲ, ಯಾರಿಗೂ ಗೊತ್ತಿಲ್ಲ. ಮತ್ತೆ ಬ್ಲೇಡ್ ಕಿರಿಯೋನು ಹೋಗಿದೆ, ಅವ್ರಿಗೂ ನೋಡಿಲ್ಲ ಅದು.
ಏ ಮಗು ಹೆಂಗೈತಿ ಕೇಳಪ್ಪ ಈಗ.
ಬ್ಲೇಡ್ ಏನು ಬ್ಲೇಡ್ ಏನು ಜಾಸ್ತಿ ಆಗಿದೆ ಅಂತೇಳಿ ಅದನ್ನು ಕೂಡ ನಮ್ಗೆ ಹೇಳಿಲ್ರಿ.
ಹ್ಮ್
ಹಾ, ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಆಸಿಫ್ ಸೇಠ್ ನಮ್ಮ ಶಾಸಕರಿಗೂ ನಾವು ಮನ್ ಮನವಿ ಮಾಡ್ತೀವಿ. ಇದಕ್ಕೆ ತಕ್ಷಣ ಆಗಿರುವಂತ ನಮ್ಮ ಅನ್ಯಾಯವನ್ನು ನೀವೆಲ್ಲ ಪರಿಶೀಲಿಸಿ ಕಣ್
ಅಂದ್ರೆ ಏನು ಒಳಗಡೆ ಸರಿಯಾದ ಚಿಕಿತ್ಸೆ ಇಲ್ಲ ಅಂತ?
ಒಳಗಡೆ ಇರುವಂತ ಒಂಚೂರು ನೀವು ಸ್ವಚ್ಛತೆ ಅನ್ನೋದಿಲ್ಲ, ಚಿಕಿತ್ಸೆ ಇರುವಂತ ಸೌಲಭ್ಯಗಳನ್ನು ಯಾವ್ದಿಲ್ರಿ ಇಲ್ಲಿ ಹೇಳ್ಬೇಕಂದ್ರೆ ಮೊಟ್ಟ ಮೊದಲಿಗೆ ಹೇಳ್ಬೇಕಂತ ಹೇಳಿದ್ರೆ ಏನೂ ಇಲ್ಲ ಇಲ್ಲಿ, ಸ್ವಚ್ಛತೆನೂ ಇಲ್ಲ, ಯಾವುದೇ ತರ ಇವು ಏನ್ ಏನ್ ಹೇಳ್ಬೇಕಂದ್ರೆ ಒಂಥರ ದನದ ಹಾಸ್ಪಿಟಲ್ ಇದ್ದಂಗ ಆಗ್ಬಿಟ್ಟಿದ್ರಿ ಇದೆಲ್ಲ.
ಅಂದ್ರೆ ಏನ್ ಡಾಕ್
ಹಾ, ಏನು ಟ್ರೀಟ್ಮೆಂಟ್ ಕೊಟ್ಟಿಲ್ಲ, ಡಾಕ್ಟರ್ ಬಂದು ಟ್ರೀಟ್ಮೆಂಟ್ ಕೊಟ್ಟಿಲ್ಲ.
ಡಾಕ್ಟರ್ ಏನು ಬಂದು ಟ್ರೀಟ್ಮೆಂಟ್?
ರಾತ್ರಿ ಇರುವಂತ ರಾತ್ರಿ ಡಾಕ್ಟರ್ಗಳು ಕರೆಕ್ಟ್ ಆಗಿರಂಗಿಲ್ರಿ ಇಲ್ಲಿ.
ಮತ್ತೆ ಇನ್ನವರೆಗೂ ಮಗು ತೋರಿಸಿಲ್ಲ ಅವರು.
ಅಲ್ಲ, ಮತ್ತ ಅಟ್ಲೀಸ್ಟ್ ನಮ್ಮನ್ನ
ಮಗು ಹೆಂಗ ಆರಾಮ ಐತ್ರಿ?
ಮಗು ಆರಾಮ ಐತೆ ಇಲ್ಲ ಅನ್ನೋದು ಇನ್ನೂವರೆಗೆ ತೋರಿಸಿಲ್ಲ ಅವರು.
ಮಗು ಈ ಮಗು ಅಲ್ಲ ಮಗು ಹೆಲ್ದಿ ಇದೆ, ಮಗು ಯಾವ ತರ ಇದೆ ಅಂತ ಇನ್ನೂವರೆಗೂ ನಮ್ಗೆ ಇನ್ನೂ ಮಟ್ಟ ಅವ್ರು ತೋರ್ಸಿಲ್ರಿ
ಮತ್ತೆ ಒಳಗೆ ಪೇಷಂಟ್ ಇರ್ತೀವಿ ಸರ್ವಿಸ್ ಇದ್ರು ಯಾರಿಗೂ ಬಿಟ್ಟಿಲ್ಲ, ಒಂದು ಲೇಡಿಗೆ ಬಿಟ್ಟಿಲ್ಲ.
ಯಾರು. ನಮ್ಗೆ ಇನ್ನೂ ಮಟ್ಟ ಪೇಷಂಟ್ ಸೀರಿಯಸ್ ಐತೆ ಅಂತೇಳಿ ನಮ್ಗೆ ಇನ್ನೂ ಮಟ್ಟ ಯಾರು ಹೇಳಿಲ್ರಿ ಅವ್ರು, ಬಿಟ್ಟಿಲ್ಲ, ಯಾರು ಹೇಳಿಲ್ಲ.
ಹೊರಗಡೆ ಪೇಷಂಟ್ ಒಂದು ಪೇಷಂಟಿಗೆ ಒಳಗೆ ಬಿಟ್ಟಿಲ್ಲ ಅವರು.
ನನ್ನ ಹೆಸರು ಲೋಕೇಶ್ ಅಂತೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ ಉತ್ತರ.